ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಬರ್ರಿ ಇವತ್ತು ಸೋಮವಾರ, ಸೋಮವಾರದ ಬೆಳಿಗ್ಗೆ ವ್ಲಾಗನ್ನು ಸ್ಟಾರ್ಟ್ ಮಾಡೀನಿ. ಇವತ್ತಿನ ವ್ಲಾಗು ಹೇಗೆ ಹೋಗುತ್ತಾ ಅಂತ ನೋಡೋಣ. ಇವತ್ತಿನ ವ್ಲಾಗ್ ನಿಮ್ಗೇನಾದರೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಕಮೆಂಟ್ ಮಾಡಿರಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸ್ರಿ. ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಈಗ ಬೆಳಿಗ್ಗೆ ಎದ್ದೆ ಎದ್ದ ತಕ್ಷಣ ಬಾತ್ರೂಮ್ ಕ್ಲೀನ್ ಮಾಡಿ ಸ್ನಾನ ಮಾಡ್ಕೊಂಬಂದು ನಾವೇನು ಎದ್ಲು ಆಕಿಗೆ ಎಲ್ಲ ಕೆಲಸ ಮುಗೀತಾಕಿದು ಕುಂತಾಳೀಗ ನಾಷ್ಟ ಮಾಡಬೇಕು. ನಾಷ್ಟ ಇವತ್ತಿನ್ನೂ ಏನು ಮಾಡಿಲ್ಲ ಫ್ರೆಂಡ್ಸ್, ಟೈಮ್ ಆಗೈತಿ. ಯಾಕಂದ್ರೆ ನಿನ್ನೆ ಓಡಾಡಿ ಎಲ್ಲರೂ ಸುಸ್ತಾಗ್ಬಿಟ್ಟಿದ್ವಿ, ಹಾಗಾಗಿ ಲೇಟಾಗಿದ್ವಿ ಇವತ್ತು. ನಮ್ಮ ಮನೆಯವ್ರು ಎದ್ಬಿಟ್ಟು ಸ್ನಾನ ಮಾಡ್ಕೊಂಡು ಹೋದ್ರು ಅವ್ರ ಆಫೀಸಿಗೆ. ನಾಷ್ಟಾನು ತೊಗೊಂಡೋಗಿಲ್ಲ, ತಿಂದನೂ ಹೋಗಿಲ್ಲ, ಮಾಡೇ ಇಲ್ಲಲ್ಲ ನಾನು ಇವತ್ತು ಲೇಟಾಗಿದ್ದೆ. ಹಾಗಾಗಿ ಹೋಗಂದಾಗ ನನಗೆ ಎಬ್ಸಿದ್ರು. ಮತ್ತು ಎದ್ಬಿಟ್ಟು ಫಸ್ಟು ಇದನ್ನು ತೊಳೆದೆ, ಬಾತ್ರೂಮ್ ತೊಳಿಬೇಕಾಗಿತ್ತು. ಹಾಗಾಗಿ ಹೆಂಗಾದ್ರೂ ಕೆಲಸ ಏನೂ ಇದ್ದಿದ್ದಿಲ್ಲಲ್ಲ, ಇವರು ಮಲ್ಕೊಂಡಿದ್ರು ಇಬ್ಬರು. ಹಾಗಾಗಿ ಬಾತ್ರೂಮ್ ಎಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡ್ಕೊಂಬಂದೀನಿ. ಡ್ರೆಸ್ ನಿನ್ನಿದು ಹಾಕ್ಕೊಂಡಿನಿ, ಯಾಕಂದ್ರೆ ನಿನ್ನೆ ಸಾಯಂಕಾಲ ಹಾಕ್ಕೊಂಡೋಗಿ ಬಂದೀನಿ, ಅದಕ್ಕೆ ಹೊಳ್ಳಿದ್ನ ಹಾಕ್ಕೊಂಡೆ ಸ್ನಾನ ಮಾಡಿಕೊಂಡು. ಪೂಜೆ ಅಂತೂ ಮಾಡೋ ಹಂಗಿಲ್ಲ, ಹಾಗಾಗಿ ನಾಷ್ಟ ಮಾಡ್ತೀನಿ ಈಗ. ನಮಿತಾ ಇನ್ನೂ ಮಕ್ಕೊಂಡಾಳೆ, ಎದ್ದಿಲ್ಲ. ಈಕಿ ಎದ್ಬಿಟ್ಟು ಎಲ್ಲ ಕೆಲಸ ಮುಗಿಸ್ಕೊಂಡಾಳೆ. ಈಗ ಬೆಳಗಿನ ಕಾರ್ಯಕ್ರಮ ಮುಗ್ದೈತಿ, ಹೊಟ್ಟೆ ಖಾಲಿ ಆಗೈತಿ, ಹೊಟ್ಟಿಗೆ ಹಾಕ್ಬೇಕೀಗ, ಮಾಡಬೇಕು ಹೊಟ್ಟಿಗೆ. ಏನು ಮಾಡ್ಬೇಕಂತ ನಾ ವಿಚಾರ ಮಾಡತ್ತೀನಿ. ಉಪ್ಪಿಟ್ಟು ಮಾಡ್ಕೊಳ್ಳ, ನಾವ ಮೂರು ಮಂದಿಲ್ಲ, ಪಾಸ್ತಾ ಮಾಡಲ. ಪಾಸ್ತಾ ಮಾಡಿದ್ರೆ ನಮ್ಮ ನವ್ಯ ತಿಂತಾಳೋ ಇಲ್ಲ, ಅದ ಒಂದು ಭಯ. ತಿಂತೀಯಾ ಪಾಸ್ತಾ? ತಿಂತೀಯಾ? ಹ್ಞೂ ಆಯಿತು ತಿನ್. ಆಕಿಗೆ ಇದು ಟಿ ವಿ ಸ್ಟಾಪ್ ಆಗೈತಿ, ಅದಕ್ಕೆ ನಾನು ಪಾಸ್ತಾ ಏನಾರ ಮಾಡ್ತೀನಿ ಫ್ರೆಂಡ್ಸ್. ಬರ್ರಿ, ಆಯ್ತು ನೋಡಿ, ಹಚ್ತೀನಿ, ಹಚ್ಚಿನ ನೋಡಿ, ಸುಮ್ಮನೆ ಅದು ನೋಡ್ರಿ. ಚಾನು ಕಾಸಿಲ್ಲ. ಈಗ ಒಂದು ಗುಟು ನೀರು ಕುಡಿದ್ವಿ ಇಬ್ಬರು ಸೇರಿ, ನವ್ಯ ನಾನು ನೀರು ಕುಡಿದ್ವಿ. ಅದೇ ಪಾಸ್ತಾನ ಮಾಡ್ಕೊಂಬಿಡ್ತೀನಿ. ಆಕಿಗೆ ನಮಿತಾಗನೂ ಇಷ್ಟ, ನವ್ಯ ತಿಂತಾಳೋ ಇಲ್ಲ ಅದೇ ಡೌಟು. ಹಸು ಆದ್ರೆ ಎಲ್ಲ ತಿಂತಾಳೆ, ಮಾಡಿ ಬಿಡ್ತೀನಿ ಅದನ್ನೇ. ಉಪ್ಪಿಟ್ಟು ಈ ಬಿಸ್ಲಾಗ ತಿನ್ನಕ್ಕೆ ಒಲ್ಲೆ ಅನಿಸ್ತೈತಿ ಒಂದೊಂದು ಸಲ. ಓಕೆ ಫ್ರೆಂಡ್ಸ್, ಮಾಡ್ತೀನಿ ಈಗ ನಾನು, ಮಾಡಿಬಿಟ್ಟು ಶೇರ್ ಮಾಡ್ಕೊತೀನಿ.
ನೋಡ್ರಿ, ಪಾಸ್ತಾ ರೆಸಿಪಿ ರೆಡಿ ರೆಡಿ ಆಯಿತು. ಬಾಯಾಗ ಕ್ಯಾರೆಟ್ ಐತೆ, ಅದಕ್ಕೆ ಅದು ಸರಿ ಬರಲಿಲ್ಲ. ಪಾಸ್ತಾ ರೆಡಿ ಆಯಿತು. ಎಲ್ಲ ಹದ ಹಾಕಿ ಮಾಡೀನಿ. ಈಗ ತಿನ್ನೋದು ಒಂದೇ ಕೆಲಸ. ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಬಿಸಿ ಬಿಸಿ ತಿನ್ನಬೇಕು. ಮಕ್ಕಳಿಗಂತೂ ಫುಲ್ ಇಷ್ಟ ಆಕೈತಿ. ನಮ್ಮ ನಮಿತಾ ತರಕಾರಿ ತಿನ್ನಲ್ಲ, ಸೈಡಿಗೆ ಎತ್ತಿಕ್ತಾಳೆ ಎಲ್ಲ. ಹ್ಞೂ ನಿಂಗೆ ಹಾಕ್ಲೇನವ?
ನಾನು ಹಾಕೋತೀನಿ.
ಹಾಕ್ಕೊಂತೀಯ?
ಹ್ಞೂ.
ಹ್ಞೂ ನಾವು ಹಾಕಕ್ಕೆ ತಿನ್ನಿಸ್ಲಾ?
ನವಾಕಂಗೆ ತಿನ್ನಿಸ್, ನವಾಕಂಗೆ ತಿನ್ನಿಸ್, ಅದ ನವಾಕಂಗೆ ತಿನ್ನಿಸ್.
ನಾವೇ ಅಕ್ಕ. ಹ್ಞೂ ಬೇಡ ಬಾ.
ನೋಡ್ರಿ ಅಲ್ಲಿ. ಏನು?
ಮನುಷ್ಯ ನೋಡಿದಿಲ್ಲ ಅವಾಗ ಅಲ್ಲೇ ಇದ್ದಾಗ ಯಾಕೆ ಬೇಕು ಹೌದಿಲ್ಲ?
ಹ್ಞೂ ಹ್ಞೂ
ಒಂದು ಸ್ವಲ್ಪ ನೀರು ತಂಬ.
ಹ್ಞೂ ನೀಟ್. ಅರ್ಧಕ್ಕೆ ಅರ್ಧ ಕೆಲಸ ನಮ್ಮ ನಾವಿಂದ ನಮ್ಮ ಮಮ್ಮಿ ನಾನೇ ಮಾಡ್ಬೇಕು ನೋಡಿ. ಸ್ವಲ್ಪ ಐತಿ ನೀರು, ತಗೊಬರ್ಬೇಕು.
ನೀರಿಲ್ಲ.
ಇಷ್ಟೈತಿ.
ಅಯ್ಯಪ್ಪ, ಲೈಟ್ ಆಫ್ ಮಾಡ್ಲ ಹಂಗ. ಹ್ಞೂ ಶೆಕಿ ಆತದೈತಿ. ಹ್ಞೂ ಫಸ್ಟ್ ನಾನು ತಿಂತೀನಿ ಒಂದು. ಹೆಂಗೈತೆ ನೋಡಿ. ಹ್ಞೂ ಚೆನ್ನಾಗಿ.
ಅಟ್ಲೀಸ್ಟು ಗೊಜ್ಜು ಜಾಸ್ತಿ ಮಾಡಿ ಅನ್ನ ಮಾಡ್ಬೇಕಾಗಿತ್ತು
ಹ್ಞೂ
ಅಕ್ಕ ತಿನ್ನಲಿಲ್ಲ ಅಂತಂದ್ರೆ.
ತಿಂತಾಳ ನೋಡಲ್ಲ, ಹಸು ಆದ್ರೆ ತಿಂತಾಳ. ಟೈಮ್ ಆಗೈತಲ್ಲ, ಎದ್ದು ಗುಟ್ಲೇನ ಇಲ್ಲಾಂದ್ರೆ ಹೊಟ್ಟೆ ತುಂಬ್ದ ತಿನ್ಸಿರ್ ತಿನ್ನಲ್ಲ.
ನಮ್ಮ ಮಮ್ಮಿದ.
ಹ್ಞೂ
ಹ್ಞೂ
ತಿಂತಾಳ, ಹೊಟ್ಟೆ ಹಸೈತಲ್ಲ ತಿಂತಾಳ ಇವತ್ತು.
ಹ್ಞೂ ಹ್ಞೂ ಓಕೆ, ತಿನ್ರಿ. ಹೆಂಗಾಗೈತಿ?
ಸೂಪರ್ ಆಗೈತಿ.
ನಾನು ತಿಂತೀನಿ ಫ್ರೆಂಡ್ಸ್.
ಹ್ಞೂ ಹಾಕೊಂಬ ನೀನು.
ಹ್ಞೂ.
ನೋಡ್ರಿ, ಈಗ ನಾನು ಸಾರಿಗೆ ಒಗ್ಗರಣೆ ಕೊಡಕತ್ತೀನಿ ಮಧ್ಯಾಹ್ನ ಊಟಕ್ಕೆ. ಟೈಮ್ ಆಗೈತಿ, ಯಾಕಂದ್ರೆ ನಾಷ್ಟಾನು ಲೇಟ್ ಆಯ್ತಲ್ಲ, ಅದಕ್ಕೆ ಊಟನೂ ಲೇಟ್ ಇವತ್ತು. ಸಾಂಬಾರಿಗೆ ಬ್ಯಾಳಿ ಮತ್ತು ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ, ಸಾಂಬಾರು ಪುಡಿ ಎಲ್ಲ ಹಾಕಿ ಕೂಗಿಸ್ಕೊಂಡೀನಿ. ಈಗ ಒಗ್ಗರಣೆ ಕೊಡಬೇಕು. ಅಕ್ಕಿನ ಆಲ್ರೆಡಿ ನೆನೆ ಇಟ್ಟೀನಿ, ಒಗ್ಗರಣೆ ಕೊಟ್ಟಕ್ಕೆನ ಅನ್ನ ಮಾಡಬೇಕು. ನಾವ್ಯಾಗ ನಮಗೇನು ಹೊಟ್ಟೆ ಹಸ್ತಿಲ್ಲ, ಅಕ್ಕಿಗೆ ಒಂದು ಸ್ವಲ್ಪ ಬಿಸಿ ಅನ್ನ ಮಾಡಿ ತಿನ್ಸಿರ್ ತಿಂತಾಳ ಅಂತ ಹೇಳ್ಬಿಟ್ಟು ಮಾಡಾಕತ್ತೀನಿ. ಇವು ಪಾತ್ರೆ ಬೆಳಿಗ್ಗೆ ತೊಳೆದಿದ್ವು, ನಾಷ್ಟ ಮಾಡಿದ್ವು, ಇನ್ನೂ ಹಂಗಾದವು, ಈಗ ತೊಳಿಬೇಕು. ನಮಿತ ತೊಳಿತೀನಿ ಅಂದಾಳ. ನಾನು ಆಕಿಗೆ ಇದನ್ನು ಕೂಗಿಸಿ ಎಲ್ಲ ಇದನ್ನ ಕ್ಲೀನ್ ಮಾಡಿಕೊಟ್ನೆ ಅಂದ್ರೆ ತಿಕ್ತಾಳ ಆಕಿ. ಅಡುಗೆ ಮಾಡಿ ನಾ ಹಿಂದಕ್ಕೆ ಸರದ್ರ.
ನಮ್ಮ ನವ್ಯಾಗಂತೂ ಬಿಸಿ ಬಿಸಿ ಅನ್ನ ಬೇಕಾ ಬೇಕು ಊಟಕ್ಕೆ ಆಕಿಗೆ, ಅದಕ್ಕೆ ಬಿಸಿಯದ ಮಾಡಾಕತ್ತೀನಿ. ಅದು ಇದನ್ನು ಪಾಸ್ತಾ ಜಾಸ್ತಿ ತಿನ್ನಲಿಲ್ಲ, ಸ್ವಲ್ಪ ತಿಂದ್ಲು. ಹೊಟ್ಟೆ ಹೊಟ್ಟೆ ತುಂಬ ಅಷ್ಟು ತಿಂದಾಳ, ಆದ್ರೂ ಮಧ್ಯಾಹ್ನಕ್ಕೆ ಆಕಿಗೆ ಅನ್ನ ಬೇಕು. ಸಾಂಬಾರು ಈಗ ಮಾಡಿನಿ ಅಂದ್ರೆ ರಾತ್ರಿಗೇನು ಬರುತ್ತೆ ಅಂಥೇಳಿ ಎರಡು ಹೊತ್ತಿಗೆ ಆಗೋಷ್ಟು ಸಾಂಬಾರು ಮಾಡಾಕತ್ತೀನಿ. ಏನು ಬಿಸಿಲು ಯಪ್ಪ, ಮಾಡಾಗೈತಿ. ಮಳೆ ಬರುತ್ತೆ ಏನು ಇವತ್ತು ನೋಡಬೇಕು. ಮಳೆ ಬಂದ್ರೆ ಒಂದು ಸ್ವಲ್ಪ ತಣ್ಣಗೆ ಆಕೈತಿ ಭೂಮಿ, ಇಲ್ಲಾಂದ್ರೆ ಇಷ್ಟ ಸೆಕೆ. ತೊಳೆದ್ನೆ ಇದನ್ನು, ಹಾಗಾಗಿ ಅದ್ರಾಗ ನೀರಿತ್ತು, ಅದಕ್ಕೆ ತಡ ಆಕೈತೆ ಅಂತ ನೀರು ಚೆಲ್ಲಿ. ನಿನ್ನೆ ವಿಡಿಯೋದಾಗ ಒಬ್ರು ಕಮೆಂಟ್ ಮಾಡಿದ್ರು, ಏನಂದ್ರೆ ಸಕ್ರೆ ಜಾಸ್ತಿ ಯೂಸ್ ಮಾಡ್ತೀರಿ ನೀವು ಅಂತಂದು ಕಮೆಂಟ್ ಮಾಡಿದ್ರು. ಸಕ್ರೆ ಅವತ್ತ ನಾನು ಅರ್ಧ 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 ಹಾಕಿನೇ, ಅದಕ್ಕೆ ಅವ್ರಿಗೆ ಜಾಸ್ತಿ ಅನಿಸೈತಿ. ಫುಲ್ ಫುಲ್ ಹಾಕಿದ್ದಿಲ್ಲ ಅವತ್ತು, ಅರ್ಧ ಅರ್ಧ ಹಾಕಿದ್ದೆ, ಹಾಗಾಗಿ ಜಾಸ್ತಿ ಕಾಣೈತಿ. ನಾನು ಕಡಿಮೆನ ಹಾಕೋದು ಸಕ್ರೆನ ಚಾಕ. ಒಂದು ಒಂದು ಬಟ್ಲ ಗ್ಲಾಸಿಗೆ ಒಂದು ಒಂದು ಗ್ಲಾಸಿಗೆ ಟೀ ಚಹಾ ಕುಡಿತೀವಿ ನೋಡ್ರಿ, ಇದು ಕಾಫಿ ಟೀ ಕುಡಿಯೋವಂಥ ಕಪ್ ಇರ್ತಾವಲ್ಲ ಚಿಕ್ಕು, ಅದ್ರಲ್ಲಿ ಒಂದು ಬಟ್ಲಕ್ಕೆ ಒಂದು ಮೆಜರ್ಮೆಂಟು ಒಂದು ಟೀ ಸ್ಪೂನ್ ಅಷ್ಟೇ ನಾ ಹಾಕೋದು, ಅದಕ್ಕಿಂತ ಜಾಸ್ತಿ ಹಾಕಲ್ಲ. ಜಾಸ್ತಿ ಹಾಕ್ತೀರಿ ಅಂದ್ರೆ ನನಗೆ ನೋಡ್ರಿ ಈಗ ಇವತ್ತು ನಿನ್ನೆ ಚಾನ ಕುಡ್ದಿಲ್ಲ, ನಿನ್ನೆಯಿಂದ ಚಹಾ ಕುಡ್ದಿಲ್ಲ ನಾನು ಹಲ್ಲು ನೋವಿನ ಸಲುವಾಗಿ. ಎರಡು ಟ್ಯಾಬ್ಲೆಟ್ ತೊಗೊಂಡೀನಿ. ನನ್ನ ಪಾಲಿಂದ ಐಸ್ ಕ್ರೀಮ್ ಹಂಗೆ ಐತಿ, ತಿಂದಿಲ್ಲ. ಜ್ಯೂಸು ನಮ್ಮ ನಮಿತನ ಕುಡಿದು ಖಾಲಿ ಮಾಡಿದ್ಲು, ಸ್ಪ್ರೈಟ್ ತೊಗೊಂಬಂದಿದ್ರು, ಇನ್ನೂ ಹಂಗೆ ಉಳ್ದೈತಿ ನಂದು ಐಸ್ ಕ್ರೀಮ್. ತಿಂದೆ ಮತ್ತು ಹಲ್ಲು ನೋವು ಬರುತ್ತೆ ಅಂತ ಹೇಳ್ಬಿಟ್ಟು ತಿಂದಿಲ್ಲ, ಹಂಗೆ ಇಟ್ಟೀನಿ. ನಮ್ಮ ನಮಿತ ಅದನ್ನು ಹುಡುಕ್ತಿರ್ತಾಳೆ ತಿನ್ನಾಕ, ಯಾವಾಗ ತಿಂತಾಳೆ ಹೇಳೋಕ್ಕಾಗಲ್ಲ, ಕೇಳಿಸ್ಕೊಂಡ್ರೆ ಮತ್ತೆ ತೊಗೊಂಡ ತಿಂತಾಳೆ. ಸಕ್ಕರೆ ಜಾಸ್ತಿ ಹಾಕಲ್ಲ ಫ್ರೆಂಡ್ಸ್ ನಾನು ಚಾಕ ಕಡಿಮೆನ. ನಮ್ಮ ನಮ್ಮ ಮನೆಯವರು ನಮ್ಮ ನಮಿತ ಬೈತಿರ್ತಾರೆ, ಏನು ಸಕ್ಕರೆನ ಹಾಕಿಲ್ಲ ಚಾಕ್ ಅಂತಂದು. ಸಕ್ಕರೆ ಜಾಸ್ತಿ ಹಾಕಿದ್ರೆ ನನಗೆ ಪ್ರಾಬ್ಲಮ್ ಆಗೋದು, ಹಲ್ಲು ನೋವು ಬಂದ್ಬಿಡುತ್ತೆ ಜಾಸ್ತಿ ಸಕ್ಕರೆ ಹಾಕಿದ್ರೆ. ಆಮೇಲೆ ಜಾಸ್ತಿ ಕೋಲ್ಡ್ ಕುಡಿಯೋಂಗಿಲ್ಲ.
ಒಂದೆರಡು ಮೆಣಸಿನ್ಕಾಯಿ ಹಿಂಗೆ ಮುರಿದು ಒಗ್ಗರಣೆ ಕೊಟ್ರೆ ಎಷ್ಟು ಚಲೋ ಆಕೈತಿ ಸಾರು. ಕೊತ್ತಂಬರಿ ಸೊಪ್ಪು ಲಾಸ್ಟಿಗೆ ಹಾಕ್ತೀನಿ. ಎಣ್ಣೆ ಸಿಡಿತೈತಿ. ಇದಕ್ಕೆ ಒಗ್ಗರಣೆ ಕೊಟ್ಟು ಮತ್ತೆ ನಾ ಕಂಟಿನ್ಯೂ ಮಾಡ್ತೀನಿ. ಎದ್ದೇಳಪ್ಪಾಜಿ, ಇದು ಎತ್ತಲೇ ಹುಲಿ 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 ಎತ್ತ ಎತ್ತ ಏ ಇರ. ಹಾಂ ಹಾಂ ಉಯ್ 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 ಫಾಸ್ಟ್ ಅದಾವ ಹೊರಗೆ ಹೋಗಕ್ಕಾದ್ರೆ. ಹಾಂ ಬಟ್ಟೆ ತರ್ತೀನಿ ರೀ, ರೆಡಿ ಆಗ್ಬೇಕೀಗ. ಹ್ಞೂ ಹ್ಞೂ ನೋವಾಗೈತೆ ಭಾಳ.
ಈಗ ನೋಡಿರಿ ಫ್ರೆಂಡ್ಸ್, ನವ್ಯಾಗ ಊಟ ಮಾಡಿಸಿದೆ. ಊಟ ಮಾಡಿಸಿ ಸಾಯಂಕಾಲ ಮತ್ತು ಕಸ ಗುಡ್ಸಕತ್ತೀನಿ. ಕಸ ಗುಡಿಸಿ ಸಾಯಂಕಾಲದ ಮತ್ತೆಲ್ಲ ಕೆಲಸ ಮಾಡ್ಬೇಕಲ್ಲ, ಹಾಗಾಗಿ ಟಿ ವಿ ಒಳಗೆ ಸಾಂಗ್ ಓಡ್ತಾ ಇರ್ತಾವೆ ಹಂಗೆ ನಮ್ಮ ಮನೆಯೊಳಗೆ ನವ್ಯಾಗೋಸ್ಕರ, ಇಲ್ಲಾಂದ್ರೆ ಅಳಕ್ಕೆ ನಿಂತ್ಬಿಡ್ತಾಳೆ. ಹಾಗಾಗಿ ಆಕಿಗೆ ಕಿಟಕಿ ಹತ್ರ ನಿಂದ್ರಿಸಿದ್ದೆ, ಸರಿಸ್ಬಿಟ್ಟು ಕಸ ಗುಡಿಸ್ಕೊಳೋದ್ರೊಳಗೆ ಅಲ್ಲೇ ಬಂದ್ಬಿಟ್ಲು ನೋಡ್ರಿ ಕಿಟಕಿ ಹತ್ರ. ಈಗ ಕಸ ಗುಡಿಸಿ ಮತ್ತು ನೆಕ್ಸ್ಟ್ ಕೆಲಸನ ಮಾಡ್ಕೋಬೇಕು ನೋಡಿರಿ. ಈಗ ಸೋಫಾದ್ದು ಕವರೆಲ್ಲ ತೆಗೆದು ವಾಶ್ ಮಾಡೋಕೆ ಹಾಕಿದ್ದೆ ವಾಷಿಂಗ್ ಮಿಷಿನ್ಗೆ, ಅವನ್ನೆಲ್ಲ ಜೋಡಿಸ್ಕೊಳಕತ್ತೀನಿ. ನಿನ್ನೆ ನಮ್ಮ ನವ್ಯನ ಬರ್ತಡೇ ಇತ್ತಲ್ಲ, ಎಲ್ಲರೂ ವಿಶ್ ಮಾಡಿದ್ರಿ, ಎಲ್ಲರಿಗೂ ತ್ಯಾ ತುಂಬ thanks friends. ಎಲ್ಲರೂ ನಮ್ಮ ನವ್ಯಾಗ ತುಂಬ ಚೆನ್ನಾಗಿ ವಿಶ್ ಮಾಡಿ ಕಮೆಂಟ್ ಮಾಡಿದ್ರಿ. ಬಟ್ ಒಬ್ಬರೇ ಒಬ್ಬರು ಆ ಮಹಾತಾಯಿ ಯಾರೋ ಏನೋ ಗೊತ್ತಿಲ್ಲ, ಒಂದು ನೆಗೆಟಿವ್ ಕಮೆಂಟ್ ಹಾಕಿದ್ಲು. ಇಷ್ಟು ದಿವಸ ಆಯಿತು, ಒಂದು ಎರಡೂವರೆ ತಿಂಗಳು ಎರಡು ತಿಂಗಳು ಆಯ್ತು ಈಗ ನಾನು ಮತ್ತು ವಾಪಸ್ ವೀಡಿಯೋ ಮಾಡಾಕುಂತು. ಯಾರೂ ನೆಗೆಟಿವ್ ಕಮೆಂಟ್ ಅಂತೂ ಹಾಕಿದ್ದಿಲ್ಲ ಇಲ್ಲಿವರೆಗೂ. ನಾನು ತುಂಬ ಒಂಥರ ಎನರ್ಜಿ ಚೆನ್ನಾಗಿಂದ ವಿಡಿಯೋ ಮಾಡ್ತಾಯಿದ್ದೆ. ನೀನು ಒಂದೇ ಒಂದು ಕಮೆಂಟ್ ಬಂತು, ಆ ಕಮೆಂಟಿಂದ ಎಷ್ಟು ಬೇಜಾರಾಯಿತು ನನಗೆ. ನಾನು ಮುಂಚೆನೂ ಕೂಡ ಹಂಗೆ ವಿಚಾರ ಮಾಡ್ತಿದ್ದೆ, ಈ ಹುಡುಗಿ ಮುಂದಿಟ್ಕೊಂಡು ವೀಡಿಯೋ ಮಾಡಿ ದುಡ್ಡು ಮಾಡ್ತಾರೆ ಇವರು ಅನ್ಕೊತಾರೋ ಏನೋ ಅಂತ ಹೇಳ್ಬಿಟ್ಟು ನಮ್ಮ ನವ್ಯಾಗ ಜಾಸ್ತಿ ನಾನು ಶೇರ್ ಮಾಡ್ಕೊತಿದ್ದಿಲ್ಲ ವೀಡಿಯೋದಲ್ಲಿ. ನಮ್ಮ ಲೈಫ್ ಸ್ಟೈಲು, ನಮ್ಮ ಮಗಳು, ನಾವು ಹೆಂಗೋ ನಮ್ಮ ಜೀವನ ಹೆಂಗೆ ನಡೀತೈತೋ ಹಂಗೆ ನಾವು ವೀಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀವಿ. ನಮ್ಮ ಮಗಳ ಬಗ್ಗೆ ಕ್ವಶನ್ ಕೇಳಿದಾಗ ಆಕೆ ಬಗ್ಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅಷ್ಟೇ ಹೊರತು ನನ್ನ ಡೈಲಿ ಲೈಫ್ ಹೆಂಗೈತೋ ಅದನ್ನು ಶೇರ್ ಮಾಡ್ಕೊತೀನಿ. ಅಂಥದ್ರಲ್ಲಿ ನಿನ್ನೆ ಹೊಟ್ಟೆ ಕಿಚ್ಚೋ ಏನೈತೋ ಗೊತ್ತಿಲ್ಲ, ಆ ಹುಡುಗಿ ಇಟ್ಕೊಂಡು ನೀವು ಶೋಕಿ ಮಾಡ್ತಾಯಿದ್ದೀರಾ ಅಂತ ಕಮೆಂಟ್ ಹಾಕಿದಾರೆ. ನಾವು ಶೋಕಿ ಮಾಡೋಕ್ಕೆ ಇವರೇನಾದರೂ ದುಡ್ಡು ಕೊಟ್ಟಿದ್ರಾ ನಮಗೆ, ಅಥವಾ ನಾವೇನಾದರೂ ಯಾರ ಹತ್ರನಾದರೂ ದುಡ್ಡು ಕೇಳ್ತಾ ಇದ್ದೀವಾ? ಇಲ್ಲ, ನಮ್ಮ ದುಡ್ಡಲ್ಲಿ ನಾವು ನಮ್ಮ ಮಗಳ ಬರ್ತಡೇಗೆ ಬಟ್ಟೆ ತಂದಿದ್ದೀವಿ ಅಷ್ಟೇ ಹೊರತು ಇನ್ನೇನಿಲ್ಲ.
ಇಂಥ ಜನ ಅದಾರ ಕೆಲವೊಬ್ಬರು. ಅದು ಯಾಕೆ ಇನ್ನೊಬ್ರು ನೋಡಿ ಹೊಟ್ಟೆ ಕಿಚ್ಚು ಪಡ್ತಾರೋ ಗೊತ್ತಿಲ್ಲ. ಜೀವನದಲ್ಲಿ ಇನ್ನೊಬ್ರು ನೋಡಿ ಖುಷಿ ಪಡ್ಬೇಕು ಹೊರತು ಹೊಟ್ಟೆ ಕಿಚ್ಚು ಪಟ್ರೆ ನಮ್ಗೆ ಏನೂ ಪ್ರಯೋಜನ ಇಲ್ಲ. ಇನ್ನೊಬ್ಬರು ಚಾನೆಲ್ಗೆ ಹೋಗ್ಬಿಟ್ಟು ಆ ಥರ ಕಮೆಂಟ್ ಹಾಕೋದು ಅಷ್ಟು ಒಳ್ಳೇದಲ್ಲ, ನಿಮ್ಗೆ ಒಳ್ಳೇದಲ್ಲ. ನಿಮ್ಮ ಜೀವನದಲ್ಲೇ ನಿಮಗೇನಾದರೂ ಕೆಟ್ಟದ್ದಾಗುತ್ತೆ ಹೊರತು ಒಳ್ಳೇದಂತೂ ಆಗೋದಿಲ್ಲ. ಇಷ್ಟ ಏನಂದರೆ ಇನ್ನೊಬ್ರಿಗೆ ಕೆಟ್ಟದ್ದನ್ನು ಬಯಸಬಾರ್ದು, ಒಳ್ಳೇದನ್ನು ಬಯಸಿದರೆ ದೇವರು ಒಳ್ಳೇದನ್ನು ಮಾಡ್ತಾನೆ ಅಷ್ಟೇ. ನನಗಂತೂ ತುಂಬ ಬೇಜಾರಾಯಿತು ಒಂದು ಕ್ಷಣ ಕಮೆಂಟ್ ನೋಡಿದ ತಕ್ಷಣ, ಯಪ್ಪ ಇಷ್ಟು ದಿವಸ ಆದ್ರೂ ಯಾರೋ ನೆಗೆಟಿವ್ ಕಮೆಂಟ್ ಹಾಕಿದ್ದಿಲ್ಲ, ಬಟ್ ಯಾರೋ ಒಬ್ಬರು ಬಂದು ಹಾಕಿಬಿಟ್ರಲ್ಲ. ಫಸ್ಟಿಗೆ ಅವ್ರ ಹೆಸರು ಇತ್ತು, ಅದನ್ನು ಡಿಲೀಟ್ ಮಾಡಿ ಆಮೇಲೆ ಬೇರೆ ಒಂದು ಹೆಸರಿಂದ ಅಕೌಂಟಿಂದ ಕಮೆಂಟ್ ಮಾಡಿದ್ದಾರೆ. ಅವ್ರು ಯಾರೋ ಏನೋ ನನಗಂತೂ ಗೊತ್ತಿಲ್ಲ. ನಾ ಅದು ಒಂದು ಒಂದು ಕ್ಷಣ ನನಗೆ ತುಂಬ ಬೇಜಾರಾಯಿತು. ಹಿಂಗೆ ಅನ್ಕೊತಾರಲ್ಲ ಅಂತಂದರೆ ನಾನು ವೀಡಿಯೋ ಮಾಡ್ತಿದ್ದಿಲ್ಲ, ಮುಂಚೆ ಬಿಟ್ಬಿಟ್ಟಿದ್ದೆ. ಹುಡುಗಿ ಮುಂದಿಟ್ಕೊಂಡು ವೀಡಿಯೋ ಮಾಡ್ತಾರೆ ಅನ್ಕೊತಾರಲ್ಲ ಅಂತ ಹೇಳ್ಬಿಟ್ಟು. ಬಟ್ ಏನಂದರೆ ಅವ್ರು ಹಂಗಂತಾರೆ, ಇವ್ರು ಹಿಂಗೆ ಅನ್ಕೊತಾರೆ ಅನ್ಕೊತ ಕುಂತ್ರೆ ಆಗೋದಿಲ್ಲ. ನಮ್ಮ ಮನೆಯವ್ರಿಗೆ ಹೇಳಿದ್ದೆ, ಹಿಂಗೆ ಕಮೆಂಟ್ ಮಾಡ್ಯಾರ ನೋಡಿರಿ ಅನ್ನೆ. ನಮ್ಮ ಮನೆಯವ್ರು ಈ ಕಿವಿಲಿ ಕೇಳಿ ಈ ಕಿವಿಲಿ ಬಿಟ್ಬಿಡು, ಏನೂ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡ ಅಂತಂದು ಹೇಳಿದರು. ತುಂಬ ಎಲ್ಲರೂ ಅಷ್ಟು ಒಂದು ನೈಂಟಿ ನೈನ್ ಪರ್ಸೆಂಟ್ ಜನ ನಮ್ಮ ನವ್ಯಾಗ ವಿಶ್ ಮಾಡಿದರು. ಒಂದೇ ಒಂದು ಕಮೆಂಟ್ ಆ ಥರ ಬಂದಿತ್ತು. ಮಾಡ್ಕೊಳ್ಳಿ, ಅವ್ರು ಏನಾದರೂ ತಿಳ್ಕೊಳ್ಳಿ, ತಿಳ್ಕೊಳೋರು ನೂರ ಎಂಟು ತಿಳ್ಕೊತಾರೆ, ನಾವೇನು ಮಾಡೋಕ್ಕಾಗಲ್ಲ. ಅದಕ್ಕೆ ನಮ್ಮ ಲೈಫ್ ಸ್ಟೈಲಲ್ಲಿ ನನ್ನ ಮಗಳು ಈ ಥರ ಅದಾಳ, ಆಕೆ ನಾನು ವೀಡಿಯೋದಲ್ಲಿ ಶೇರ್ ಮಾಡ್ಕೊಂಡೆ ಮಾಡ್ಕೊತೀನಿ. ಈ ಬೇರೆದವ್ರು ಏನಾದರೂ ತಿಳ್ಕೊಳ್ಳಿ. ಇಷ್ಟೇ ಫ್ರೆಂಡ್ಸ್. ತುಂಬ ನಾನು ಇದು ಒಂದು ಶೇರ್ ಮಾಡ್ಕೋಬೇಕಾಗಿತ್ತು, ಹಂಗಾಗಿ ಶೇರ್ ಮಾಡಿಕೊಂಡೆ. ಆ ಡಿಲೀಟ್ ಮಾಡಿದ ತಕ್ಷಣ ನಾನು ನೋಡಿದೆ, ಅದನ್ನು ಡಿಲೀಟ್ ಮಾಡಿ ಒಕ್ಕಟ್ಟತ್ಲಾಗ. ಯಾಕಂದ್ರೆ ಒಳ್ಳೆ ಜನರ ಜೊತೆಗೆ ಕೆಟ್ಟ ಜನರು ಇರಬಾರ್ದು. ತು ಎಲ್ಲ ಹಣ್ಣು ಚೆನ್ನಾಗಿರ್ತವೆ, ಒಂದೇ ಒಂದು ಹಣ್ಣು ಕೆಟ್ಟಿದ್ದಿತ್ತು ಅಂದರೆ ಮಿಕ್ಕಿದ ಹಣ್ಣನ್ನು ಎಲ್ಲ ಕೆಡ್ತಾವಂತ. ಹಾಗೆ ಇವ್ರು ಮಾಡೋ ಕಮೆಂಟಿಂದ ಇನ್ನೊಬ್ರು ಯಾರಾದರೂ ನೋಡಿದರೆ ಓ ಇದ್ದರೂ ಇರ್ಬೋದು, ಹಿಂಗೆ ಇರ್ಬೋದು ಇವರು ಅಂತ ತಿಳ್ಕೊತಾರೆ ಬೇರೆದವರು, ಹೊಸ್ದಾಗಿ ನೋಡೋರು. ಹಾಗಾಗಿ ನಾನು ಆ ಕಮೆಂಟನ್ನು ಡಿಲೀಟ್ ಮಾಡಿ ಹೈಡ್ಗೆ ಹಾಕ್ಬಿಟ್ಟೀನಿ. ಇನ್ನು ಮುಂದೆ ಆದರೂ ಅಷ್ಟೇ, ಯಾರಾದರೂ ಈ ಥರ ನೆಗೆಟಿವ್ ಕಮೆಂಟ್ ಮಾಡಿದ್ರೆ ಅಷ್ಟೇ ನಮ್ಮ ನಮ್ಗೆ ಆಪ್ಷನ್ ಐತಿ, ಅವ್ರು ತಿರ್ಗಾ ನಮ್ಮ ಚಾನಲಿಗೆ ಬಂದು ಕಮೆಂಟ್ ಮಾಡೋ ಅಂಥ ಅವಕಾಶನೇ ಇರೋದಿಲ್ಲ. ಆ ಥರ ಐತಿ. ಇಷ್ಟೇ, ಇನ್ನೇನು ಹೇಳೋಕೆ ಇಷ್ಟಪಡಲ್ಲ. ನಿಮ್ಮೆಲ್ಲರ ಸಪೋರ್ಟು ಇರಲಿ ಹೀಗೆ. ಇಂಥ ಜನರ ನಡ್ಬರ್ಕ ನಿಮ್ಮಂಥ ಒಳ್ಳೆ ಜನರೂ ಇದ್ದೀರಲ್ಲ, ನೀವೆಲ್ಲರೂ ಯಾರ್ಯಾರು ನನ್ನ ಮಗಳಿಗೆ ವಿಶ್ ಮಾಡಿರಿ ನೋಡಿರಿ, ನಿಮ್ಮೆಲ್ಲರ ಮನಸ್ಸು ಒಳ್ಳೆಯ ಮನಸ್ಸಿದ್ದ ಇರೋದ್ರಿಂದನೇ ನೀವು ವಿಶ್ ಮಾಡಿದ್ದೀರ, ನಮ್ಮ ಮಗಳಿಗೆ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಆಕೆ ಬರ್ತಡೇಗೆ ವಿಶ್ ಮಾಡಿದ್ದೀರಲ್ಲ, ನಿಮಗೂ ಕೂಡ ತುಂಬ ತುಂಬ thanks. ಹಾಗೆ ನಿಮ್ಮೆಲ್ಲರಿಗೂ ದೇವರು ಆರೋಗ್ಯ, ಐಶ್ವರ್ಯ, ಸಂಪತ್ತು ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ದೇವರಲ್ಲಿ ಬೇಡ್ಕೊತೀನಿ ಫ್ರೆಂಡ್ಸ್. ಯಾಕಂದರೆ ಒಳ್ಳೆ ಮನಸ್ಸಿದ್ರೇ ಈ ರೀತಿ ಇನ್ನೊಬ್ರಿಗೆ ಒಳ್ಳೇದಾಗಲಿ ಅಂತ ಕೇಳೋಕೆ ಸಾಧ್ಯ. ಕೆಟ್ಟ ಮನಸ್ಸು, ದ್ವೇಷ ಮಾಡುವಂಥ ಮನಸ್ಸು, ಹೊಟ್ಟೆ ಕಿಚ್ಚಿನ ಮನಸ್ಸಿದ್ದವ್ರು ಯಾವತ್ತೂ ಒಳ್ಳೆಯದನ್ನು ಬಯಸಲ್ಲ.
ಇವತ್ತಿನ ಕಾಲ ಇವತ್ತಿನ ಕಾಲ ಇವತ್ತಿನ ಕಾಲದಿಂದಲೇ ಅಲ್ಲ, ಒಂದು ಹೆಣ್ಣು ಮಕ್ಕಳನ್ನ ಮುಟ್ಟಿದ್ರೆ ಈಗಿನ ಕಾಲದಲ್ಲಿ ರಾಮಾಯಣನೇ ನಡೆದಿದೆ. ಮತ್ತೆ ಒಂದು ಹೆಣ್ಣು ಮಕ್ಕಳ ಕೈಗೆ ಹಾಕಿದ್ರೆ ಮಹಾಭಾರತನೂ ಕೂಡ ನಡೆದಿದೆ.
ಅಲ್ಲೋಡಿ ಎತ್ಕೊಂಡ್ರು.
ಅದೇ ರೀತಿ ಇವತ್ತು ಹೆಣ್ಣು ಮಕ್ಕಳ ಸಿಂಧೂರಕ್ಕೆ, ಮಾಂಗಲ್ಯಕ್ಕೆ ಕೈ ಹಾಕಿದ್ದಾರೆ ಪಾಕಿಸ್ತಾನದವರು. ಅವ್ರು ಬಿಡೋ ಮಾತೇ ಇಲ್ಲ, ಯಾವುದೇ ಕಾರಣಕ್ಕೂ ಅವ್ರು ಬಿಡೋ ಮಾತೇ ಇಲ್ಲ. ನಮ್ಮ ವಾಯುಸೇನೆ ಅಷ್ಟು ದಕ್ಷವಾಗಿದೆ. ಇವತ್ತು ಕೇಂದ್ರ ಸರ್ಕಾರ ಕೂಡ ನಮಗೆ ಬೆಂಬಲವನ್ನು ಕೊಟ್ಟಿದೆ. ನಿಜವಾಗ್ಲೂ ನಾನು ಇದನ್ನು ಅಪ್ರಿಷಿಯೇಟ್ ಮಾಡ್ತೇನೆ. ನಾನು ಯಾವುದೇ ಸರ್ಕಾರದ ಬಗ್ಗೆ ಮಾತಾಡ್ಲಿಕ್ಕೆ ಬರ್ತಿಲ್ಲ. ನಮಗೆ ಹೆಣ್ಣು ಮಕ್ಕಳಿಗೆ ಎಲ್ಲಿ ರಕ್ಷಣೆ ಕೊಡ್ತಾರೋ ಅವರ ಪರವಾಗಿ.
ಸಾರು ನೋಡು.
ಹ್ಞೂ ಸಾಕು. ಆತ ಅನ್ನಿ ಆತದ ಮಗ ಕಾಣಿಸೋಗ ನಿಂತಾರೆ. ಪೈ ಒಂಚೂರು ಈ ಕಡೆ ಬಂದ್ಬಿಡು, ಮತ್ತು ವಿಡಿಯೋ ಆಗಿ ಮತ್ತೆ ಹೆಂಗೆ ಬಂತು ಅಂತ.
ಹ್ಞೂ ಬಜ್ಜಿ ತಗೋ.
ಬಜ್ಜಿ ಎಲ್ಲ ತೊಗೊಂಡು ನೋಡಿ, ಒಂದು ತಾಟಿಗೆ ಹಾಕೋ. ಬಜ್ಜಿ ಐತಿ ತುಂಬ ಇದನ್ನ ಇಷ್ಟೇನಾ ಎಲ್ಲರಿಗೂ? ಇನ್ನೊಂದು ದಿವಸ ಹಾಕೋ.
ಅಲ್ಲದ ಬಾ ಇನ್ನು.
ನೋಡ್ರಿ, ಬಜ್ಜಿ ಹಾಕ್ಕೊಳ್ರಿ ಅಂತ ಇಂಥವು ಹಾಕೊಂಡ. ಹೋಗ್ಪ. ಟಿ ವಿ ಕನೆಕ್ಟ್ ಮಾಡಿದ್ನಲ್ಲ, ನಾ ಕನೆಕ್ಟ್ ಮಾಡ್ಬೇಕಂತಂದ್ರೆ ಮೊನ್ನೆ ನೋಡಕ್ಕಂತಿದ್ದು ಪಿಕ್ಚರು. ಪ ನಿಂಗೆ ಡಿಸ್ಕನೆಕ್ಟ್ ಮಾಡಪ್ಪ. ಇಕ್ಕಿ ಫೋನ್ಗೆ ಹಾಕ್ತೀನಿ, ಇಕ್ಕಿ ಫೋನ್ ಕನೆಕ್ಟ್ ಮಾಡ್ತೀನಿ.
ಹಾಂ,
ಮೊನ್ನೆ ಅದು ಫ ಫಿಲಮ್ ಅರ್ಧಂಬರ್ಧ ನೋಡಿದ್ನಲ್ಲ, ಅದು ಅದು ಫುಲ್ ನೋಡೋಣ.
ಇದು ನೋಡು, ಇದನ್ನು ನೋಡು,
ಏ ಇತ್ತ ಬರೀ ಎಂಥದ್ದು ಹಾಕ್ತಾರೆ.
ಚೆನ್ನಾಗಿ. ಏನು ಹಾಕಿನಿ ನಾನು?
ಕನ್ನಡದ ಹಾಕು.
ನೋಡೋದನ್ನ, ಚೆನ್ನಾಗೈತಿ, ಕಾಮಿಡಿ ಐತಿ. ಇಂಥವು ಯಾಕೆ ನೋಡ್ತೀನಿ ನಾನು?